ಓಂ ಗುರುಭ್ಯೋ ನಮಃ. ಬಂಧುಗಳೇ, ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂಥ ಒಂದು ಗಾದೆನೇ ಇದೆ. ಅಂದರೆ ಯಾರು ಕರ್ಮ ಮಾಡ್ತಾರೋ ಅದನ್ನ ಅವರೇ ಅನುಭವಿಸಬೇಕಾಗುತ್ತೆ ಅಂತ ಅದರ ಅರ್ಥ ಇದೆ. ಹಾಗಾದ್ರೆ ಅಪ್ಪನ ಕರ್ಮಕ್ಕೆ ಮಕ್ಕಳಿಗೆ ಶಿಕ್ಷೆ ಆಗುತ್ತೋ ಇಲ್ವೋ ಅನ್ನೋದೇ ಒಂದು ಪ್ರಶ್ನೆ. ಬಂಧುಗಳೇ, ಅಪ್ಪನ ಮನೆ ಮಕ್ಕಳಿಗೆ ಬರುತ್ತೆ, ಹೊಲ ಮಕ್ಕಳಿಗೆ ಬರುತ್ತೆ, ರೋಗ ಮಕ್ಕಳಿಗೆ ಬರುತ್ತೆ, ಗುಣಸೂತ್ರಗಳೆಲ್ಲವೂ ಮಕ್ಕಳಲ್ಲಿ ಬರುತ್ತೆ. ಹೀಗಿರುವಾಗ ಕರ್ಮವೂ ಬರುತ್ತೆ ಅಂತ ನಮಗನಿಸಲ್ವೇ? ಕರ್ಮವೂ ಕೂಡ ಅಂಟಿ ಬರುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ರಾಮಾಯಣದ ಒಂದು ಘಟನೆಯನ್ನ ಕೇಳಿ. ದಶರಥ ಮಹಾರಾಜನೊಮ್ಮೆ ಬೇಟೆಯಾಡೋಕ್ ಹೋದಾಗ ಆತನಿಗೆ ಬೇಟೆ ಸಿಗದ ಕಾರಣ ಆತ ಒಂದು ಸರೋವರದ ದಂಡೆಯಲ್ಲಿ ಶಬ್ದವೇದಿ ಬಾಣವನ್ನ ಹೂಡಿ ಕುಳಿತಿರುತ್ತಾನೆ. ಅದೇ ಸಮಯಕ್ಕೆ ತನ್ನ ಅಂಧರಾದ ತಾಯಿ ತಂದೆಯರನ್ನು ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗುತ್ತಿರುವಂತಹ ಶ್ರವಣಕುಮಾರನು ಅವರಿಗೆ ಬಾಯಾರಿಕೆಯಾದ ಕಾರಣಕ್ಕೆ ಅವರನ್ನು ಒಂದು ಸ್ಥಳದಲ್ಲಿ ಕೂಡ್ರಿಸಿ ಒಂದು ಕೊಡವನ್ನ ತುಂಬಿಕೊಂಡು ಹೋಗಲೆಂದು ಈ ಸರೋವರಕ್ಕೆ ಬಂದು ಕೊಡ ತುಂಬುತ್ತಿರಬೇಕಾದ್ರೆ ಯಾವುದೋ ಒಂದು ಪಶು ಬಂದಿದೆ ಅನ್ಕೊಂಡು ದಶರಥ ಮಹಾರಾಜ ಶಬ್ದವೇದಿ ಬಾಣವನ್ನ ಬಿಡ್ತಾನೆ. ಆ ಬಾಣವು ನೇರವಾಗಿ ಬಂದು ಶ್ರವಣ ಕುಮಾರನಿಗೆ ತಾಗುತ್ತೆ. ಶ್ರವಣ ಕುಮಾರ ನರಳಿ ನರಳಿ ಒದ್ದಾಡಿ ಸಾಯ್ತಾನೆ. ಅದನ್ನು ಕಂಡ ದಶರಥ ಮಹಾರಾಜ ಪಶ್ಚಾತ್ತಾಪಗೊಳ್ಳುತ್ತಾನೆ. ಪಶ್ಚಾತ್ತಾಪಗೊಂಡು ತಾನಾದರೂ ನೀರು ಕುಡಿಸಬೇಕೆಂದು ಆ ನೀರನ್ನು ತೆಗೆದುಕೊಂಡು ಶ್ರವಣಕುಮಾರನ ತಂದೆ ತಾಯಿಯ ಹತ್ತಿರ ಹೋಗಿ ವಿಷಯ ತಿಳಿಸ್ತಾನೆ. ತಿಳಿಸಿದ್ದಕ್ಕೆ ಅವರು ಕೂಡ ತುಂಬಾ ದುಃಖಿತಗೊಂಡು ದಶರಥ ಮಹಾರಾಜನಿಗೆ ಶಾಪ ಕೊಡ್ತಾರೆ. ನೀನು ಮಾಡಿದ ಅಪರಾಧದಿಂದ ನಮಗೆ ಹೇಗೆ ಪುತ್ರ ವಿಯೋಗ ಬಂದಿದೆಯೋ ಅದೇ ತರಹ ನಿನಗೂ ಕೂಡ ಮರಣದ ಕಾಲಕ್ಕೆ ಪುತ್ರ ವಿಯೋಗವಾಗಲಿ ಎಂದು ಶಾಪ ಕೊಡುತ್ತಾರೆ. ಅವರು ಕೊಟ್ಟ ಶಾಪದ ಕಾರಣಕ್ಕಾಗಿಯೇ ಪ್ರಭು ಶ್ರೀರಾಮಚಂದ್ರರು 14 ವರ್ಷ ವನವಾಸ ಅನುಭವಿಸಬೇಕಾಯಿತು. ಈ ಘಟನೆಯಿಂದ ಏನ್ ತಿಳಿದು ಬರುತ್ತೆ ಹೇಳಿ? ಪ್ರಭು ಶ್ರೀರಾಮಚಂದ್ರರು ಯಾವ ತಪ್ಪನ್ನೂ ಕೂಡ ಮಾಡದೆ ತಮ್ಮ ತಂದೆ ಮಾಡಿದ ತಪ್ಪಿಗಾಗಿ 14 ವರ್ಷ ವನವಾಸದಲ್ಲಿ ಕಷ್ಟ ಅನುಭವಿಸಬೇಕಾಯಿತು. ತಮಗೀಗ ತಂದೆಯ ಕರ್ಮ ಮಕ್ಕಳಿಗೆ ಬರುತ್ತೋ ಇಲ್ವೋ, ತಟ್ಟುತ್ತೋ ಇಲ್ವೋ ಅನ್ನೋದು ಗಮನಕ್ಕೆ ಬಂತು ಅಂದ್ಕೊಳ್ತೀನಿ. ಧನ್ಯವಾದಗಳು.